ಬರದೇ ಇದ್ದಂತಹ ಕಾಲವಿತ್ತು. ಆ ಕಾಲದಲ್ಲಿ ಸಾಮಾನ್ಯವಾಗಿ ಎಲ್ಲ ಮಟ್ಟುಗಳನ್ನು ಕರ್ನಾಟಕ ಸಂಗೀತದಲ್ಲೇ ಹಾಡ್ತಕ್ಕಂಥದ್ದಿತ್ತು. ಈ ಸಮಯದಲ್ಲಿ ಗೃಹಸ್ಥ ಜೀವನದಲ್ಲಿ ಕಾಲ ಕಳೀತಿದ್ದಂತಹ ತಮ್ಮಣ್ಣ ಆ ಊರಿನ ಜನರಿಗೆ ನಾಟಕ ಕಲಿಸ್ತಿದ್ದೇನೋ ಅಂತ ಅನ್ನಿಸ್ತದೆ. ನಮ್ಮಲ್ಲೇ ಈ ನಾಟಕ ಕಲಿಸೋರಿಗೆ ನಾಟಕದ ಮಾಸ್ತರು ಅಂತ ಕರೀತಾರೆ. ಅವನು ಆ ಸಮಯದಲ್ಲಿ ನಾಟಕವನ್ನು ಕಲಿಸ್ತಿರಬಹುದು ಅಂತ. ಇಲ್ಲಿ ಈ ರೀತಿಯಾದಂತಹ ಈ ಧಾರ್ಮಿಕ ಪಠ್ಯಗಳು ಬಂದಾಗ ಅದಕ್ಕೊಂದು ಸಾಮಾನ್ಯ ಒಂದು ಐತಿಹ್ಯ ಮತ್ತು ಒಂದು ದಂತಕಥೆ ಇರ್ತದೆ ಸ್ವಪ್ನ ದರ್ಶನದ ಬಗ್ಗೆ. ಇವನೂ ಸಹಿತ ಸ್ವಪ್ನ ದರ್ಶನವನ್ನು ಸೂಕ್ಷ್ಮವಾಗಿ ಉಲ್ಲೇಖ ಮಾಡ್ತಾನೆ. ಆತನ ಕನಸಿನಲ್ಲಿ ಬಂದು ದೇವರು ನನ್ನ ಕಥೆಯ ಒಂದು ಆಟವನ್ನು ಬರೀ ಅಂತ ಅವನಿಗೆ ಹೇಳಿದ್ನಂತ ಇವ ಬರದ ಅಂತಕೊಂಡು ಹೇಳಿ ಒಂದು ಕಥೆ. ಸ್ವಪ್ನದಲ್ಲಿ ದೈವ ಸಾಕ್ಷಾತ್ಕಾರವಾಗಿ ಅವನು ಆತನ ಲೀಲೆಯನ್ನು ಹೇಳತಕ್ಕಂಥ, ಸಾಮಾನ್ಯವಾಗಿ ನಾವು ಕೃಷ್ಣನನ್ನು ಮೂರು ಲೀಲೆಗಳಲ್ಲಿ ಕಾಣ್ತೀವಿ. ಒಂದು ಭಾಗವತದ ಕೃಷ್ಣ, ಒಂದು ಮಹಾಭಾರತದ ಕೃಷ್ಣ, ಒಂದು ವಿಷ್ಣು ಸಹಸ್ರನಾಮದ ಕೃಷ್ಣ ಅಂತ. ಆದರೆ ಇಲ್ಲಿ ಬಂದಂತಹದ್ದು ಭಾಗವತದ ಕೃಷ್ಣನ ಜೊತೆ ಜೊತೆಗೆ ಮಹಾಭಾರತದ ಕಾಲಘಟ್ಟದ ಕೃಷ್ಣನೂ ಬರ್ತಾನೆ. ಆ ಮಹಾಭಾರತದ ಕಾಲಘಟ್ಟದ ಕೃಷ್ಣನ ಚಟುವಟಿಕೆಗಳು ಇಲ್ಲಿ ವ್ಯಕ್ತ ಆಗಂಗಿಲ್ಲ. ಯಾಕಂತಂದರೆ ಅಕ್ರೂರ ಕಂಸನ ಊರಿಗೆ ಕರೆದುಕೊಂಡು ಹೋದ ಮೇಲೆ ಆದಂತಹ ಕೃಷ್ಣನ ಕಥೆಗಳ ಬೇರೆ. ಇಲ್ಲೇ ಪ್ರೌಢಾವಸ್ಥೆಯ ಕೃಷ್ಣನ ಕಥೆ ಈ ನಮ್ಮ ಕೃಷ್ಣ ಪಾರಿಜಾತದಲ್ಲಿ ಬರ್ತಕ್ಕಂಥದ್ದು. ಆಗಲೇ ಕರ್ನಾಟಕದಲ್ಲಿ ಬಯಲಾಟಗಳ ಪ್ರಚಾರ ಬಹಳ ಇತ್ತು. ನಿಮಗೊಂದು ಆಶ್ಚರ್ಯದ ಸಂಗತಿಯನ್ನು ಹೇಳ್ತೀನಿ. ಇದೇ ಸೀಮೆಯಲ್ಲಿ ಆಗಿ ಹೋದಂತಹ ಸುಮಾರು ಈಗೊಂದು ಮೂರು ನಾಲ್ಕೈದು ದಶಕಗಳ ಹಿಂದೆ ಅಥವಾ ಮೂರ್ನಾಲ್ಕು ದಶಕಗಳ ಹಿಂದೆ ಮಾಧ್ವ ಬಯಲಾಟಗಳು ಅಂತ ಒಂದು ಪುಸ್ತಕ ಪ್ರಕಟ ಆಗಿದೆ. ಗುಡೇಬಲ್ಲೂರು ಆಚಾರ್ಯರು ಅವರು. ಆ ಗುಡೇಬಲ್ಲೂರು ಆಚಾರ್ಯರು ಮಾಧ್ವ ಬಯಲಾಟಗಳನ್ನು ಬರೆದರು. ಅಂದರೆ ಬಯಲಾಟಗಳು ಸಹಿತ ಧಾರ್ಮಿಕ ಹಿನ್ನೆಲೆಯಲ್ಲಿ ಅವಾಗ ಬರ್ತಿದ್ದು ಅಂತನ್ಲಿಕ್ಕೆ ಇವತ್ತು ನಮಗೆ ಆ ಪಠ್ಯ, ಆ ಪುಸ್ತಕ ಸಾಕ್ಷಿಯಾಗಿದೆ. ಇವನು ಹಾಡು ಹಾಡುವುದು ಮತ್ತು ನಟನೆಯನ್ನು ಮಾಡೋದು, ನಾಟಕ ಕಲಿಸ್ತಕ್ಕಂತಹದ್ದಿತ್ತು. ಇವೇನು ಮಾಡಿದ ಅಂತಂದರೆ ಭಗವತ್ ಪ್ರೇರಣೆಗೆ ಅನುಗುಣವಾಗಿ ಕೃಷ್ಣ ಪಾರಿಜಾತದ ರಚನೆಯನ್ನು ಮಾಡಿದ. ಇನ್ನೊಂದು ಮುಖ್ಯವಾದ ವಿಷಯ, ಈ ಅಪರಾಳ ತಮ್ಮಣ್ಣ ತನ್ನ ಕೃಷ್ಣ ಪಾರಿಜಾತವನ್ನು ಒಂದು ಕಾಲಘಟ್ಟದವರೆಗೆ ಬರೆದು ಅದನ್ನು ಮುಂದೆ ಅವ್ನು ಬರೀಲಿಕ್ಕಾಗಲಿಲ್ಲ ಅಂತ ಅಲ್ಲೊಂದು ಕಥೆ ಹುಟ್ಟುತ್ತದೆ. ಅದನ್ನು ಮುಂದುವರಿಸಿದವನು ಶಿರಗುಪ್ಪಿ ಸದಾಶಿವಪ್ಪ ಅಂತಕೊಂಡು ಹೇಳಿ. ಈ ಶಿರಗುಪ್ಪಿ ಸದಾಶಿವಪ್ಪ ಎಲ್ಲಿಯೋ ಅಂತಂದ್ರೆ ಈ ಬಳ್ಳಾರಿ ಹತ್ರ ಅಲ್ಲಿಪುರ ಅಂತ ಬರ್ತದೆ. ಅಲ್ಲಿಪುರದ ಕೆರೆ ಅದು, ಅಲ್ಲಿಂದಲೇ ಬಳ್ಳಾರಿಗೆ ನೀರು ಸಪ್ಲೈ ಆಗ್ತದೆ. ಅವನೇನು ಬರೀಲಿಕ್ಕೆ ಪ್ರಾರಂಭ ಮಾಡ್ತಾನ, ಅಲ್ಲಿ ಒಂದು ಸಣ್ಣ ಒಂದು ಪದ್ಯವನ್ನು ಹಾಕಿದ್ದಾನೆ, ಪ್ರಾರ್ಥನಾ ಪದ್ಯ. ಅಲ್ಲಿಪುರದ ಭೀಮನ ದಾಸ ಅಂತ ಹೇಳ್ಕೊತಾನವನು. ನಾನು ಅಲ್ಲಿಪುರಕ್ಕೂ ಹೋಗಿ ಬಂದಿದ್ದೇನೆ. ಮುಂದೆ ನಾನು ಒಂದು ಪಠ್ಯವನ್ನು ಎಡಿಟ್ ಮಾಡಿದೆ, ಅದನ್ನು ಮುಂದೆ ಹೇಳ್ತೀನಿ ನಾನು ಅದನ್ನು. ಈ ಅಲ್ಲಿ ಶಿರಗುಪ್ಪಿ ಸದಾಶಿವಪ್ಪ ಇವ ಅಲ್ಲಿಪುರದಲ್ಲಿ ಇರ್ತಿದ್ದ. ಅಲ್ಲಿ ಅಲ್ಲಿ ಭೀಮಸೇನ ದೇವ್ರ ಗುಡಿ ಇದೆ, ನಿಮಗೆಲ್ಲ ಗೊತ್ತಿದೆ. ಮಾಧ್ವರಲ್ಲಿ ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವಚ ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ ಕಾರ್ಯಸಾಧಕ ಅಂತಕೊಂಡು ಈ ಮೂರು ಅವತಾರಗಳನ್ನು ನಂಬತಕ್ಕಂಥ ಒಂದು ಪರಂಪರೆ ಮಾಧ್ವರಲ್ಲಿದೆ. ಇವ ಏನು ಮಾಡಿದ ಅಂತಂದ್ರೆ ದೇಶಿ ಮಟ್ಟುಗಳನ್ನು ವಿವಿಧ ವಿವಿಧವಾದಂತಹ ರಾಗಗಳಲ್ಲಿ ಇಟ್ಟು ತನ್ನ ಕೃಷ್ಣ ಪಾರಿಜಾತವನ್ನು ರಚನೆ ಮಾಡಿದ. ಈ ಪಾರಿಜಾತದಲ್ಲಿ ತಾಳ ಮತ್ತು ಲಯಕ್ಕೆ ಹೆಚ್ಚಿನ ಮಹತ್ವವನ್ನು ಅವನು ಕೊಟ್ಟ. ನಿಮಗೆಲ್ಲ ಗೊತ್ತಿದೆ, ದಾಸರ ಹಾಡುಗಳನ್ನು ಈ ಸಂಗೀತದ ಕಚೇರಿಯಲ್ಲಿ ಕೇಳೋದಕ್ಕಿಂತ ಈ ಭಜನೆಯಲ್ಲಿ, ಈ ರಥೋತ್ಸವದಲ್ಲಿ, ಈ ಕಾರ್ಯಕ್ರಮದಲ್ಲಿ ಕೇಳಿದಾಗ ಅಲ್ಲಿ ಅದರದ ತಾಳ ಮತ್ತು ಲಯ ಎಷ್ಟು ಬಿಗಿಯಾಗಿ ಹಾಡ್ತಕ್ಕಂಥದ್ದು ಒಂದು ಕ್ರಮ ನಮ್ಮಲ್ಲಿದೆ. ಈ ತಾಳ ಮತ್ತು ಲಯದ ಪದ್ಧತಿಯ ಪರಾಕಾಷ್ಠೆಯಿಂದ ಈ ಕೃಷ್ಣ ಪಾರಿಜಾತದ ರಚನೆ ಅಂತಕ್ಕಂಥದ್ದು. ಇದರ ಸಂಗೀತದ ವೈಶಿಷ್ಟ್ಯ ಬಹಳ ಶ್ರೇಷ್ಠವಾದಂಥದ್ದು. ಈ ಸಂಗೀತದ ವೈಶಿಷ್ಟ್ಯವನ್ನು ಕುರಿತು ನಮ್ಮ ಕರ್ನಾಟಕದ ಅತ್ಯಂತ ಹಿರಿಯರು ಮತ್ತು ಪಾರಿಜಾತ ನಾಟಕದ ಬಗ್ಗೆ, ಪಾರಿಜಾತದ ಬಗ್ಗೆ ಹೆಚ್ಚು ಕೆಲಸವನ್ನು ಮಾಡಿದಂತಹ ಜಯಂತಿ ಮಾಸಪತ್ರಿಕೆಯ ಸಂಪಾದಕರು, ಅದಲ್ಲದೆ ಗೆಳೆಯರ ಗುಂಪಿನ ಹಿರಿಯ ಸದಸ್ಯರಾದಂತಹ ನಮ್ಮ ಬೆಟಗೇರಿ ಕೃಷ್ಣ ಶರ್ಮರ ಮಾತುಗಳನ್ನು ನಾನಿಲ್ಲಿ ಓದ್ತೀನಿ ನೋಡ್ರಿ. ಶ್ರೀ ಕೃಷ್ಣ ಪಾರಿಜಾತ ಎಂಬ ಬಯಲಾಟದಲ್ಲಿಯ ಸಂಗೀತ ನಾಗರಿಕತೆಯ ಕಡೆಗೆ ಹೆಚ್ಚು ಒಲಿದಿದೆ ಎಂದು ಹೇಳಬಹುದು. ಈ ಆಟದ ಗೀತೆಗಳಲ್ಲಿ ರಾಗಶುದ್ಧಿಯನ್ನು, ಸಾಂಪ್ರದಾಯಿಕ ಪ್ರಬಂಧ ಸಂಗೀತ ಪದ್ಧತಿಯ ಲಯಶುದ್ಧಿಯನ್ನು ನಾವು ಗುರುತಿಸಬಹುದು. ಪಾರಿಜಾತದಲ್ಲಿಯ ಪ್ರತಿಯೊಂದು ಗೀತವು ವಿಲಂಬಿತ ಗತಿಯಲ್ಲಿ ಪ್ರಾರಂಭವಾಗಿ ಮಧ್ಯಲಯದಲ್ಲಿ ತಿರುಗಾಡಿ ಧೃತಲಯದಲ್ಲಿ ಮುಕ್ತಾಯಗೊಳ್ಳುವುದು ಬಹಳ ಮುಖ್ಯವಾದಂತಹದ್ದು. ಮೊದಲನೇ ಮಂಗಲಾಚರಣದ ಗೀತವಾಗಿರುವ ನೋಡಿರೋ ಬಲಭೀಮನ ದಯವಿದು, ಈ ನೋಡಿರೋ ಬಲಭೀಮನ ದಯವಿದು ಇದನ್ನು ರಚನೆ ಮಾಡಿ ಪಾರಿಜಾತಕ್ಕೆ ತಂದವನು ಕುಲಗೋಡದ ತಮ್ಮಣ್ಣ. ಕುಲಗೋಡ ತಮ್ಮಣ್ಣ ಇದನ್ನು ತೆಗೆದುಕೊಂಡು ಬಂದು ಆಟ ಮಾಡಿದಂಥ ಒಂದು ಪ್ರಸಂಗವನ್ನು ಮುಂದೆ ನೋಡೋಣ. ಅವನು ಬರೆದಂತಹ ಆ ಹಾಡದು.
ಅದು ಎಷ್ಟೊಂದು ವಿಲಂಬಿತದಲ್ಲಿ ಇರುವುದೆಂದರೆ ಆ ಲಯವನ್ನು ಕಾಯ್ದುಕೊಂಡು ಹೋಗುವುದಕ್ಕೆ ತಾಳಧಾರಿಗಳಿಗೆ ಸಾಕು ಸಾಕಾಗಿ ಹೋಗುತ್ತದೆ. ಹಿಂದೆ ಆಗಿ ಹೋದ ಕೌಜಲ್ಗಿ ನಿಂಗವ್ವ, ಬಡಕುಂದ್ರಿಯ ಬಸಪ್ಪ ಮೊದಲಾದ ಪಾರಿಜಾತದ ನಟರು ಈ ವಿಲಂಬಿತ ಲಯದ ತೂಕ ಕಾಯುವುದರಲ್ಲಿ ಹೆಸರಾದವರು. ಈ ಆಟದಲ್ಲಿ ಹಿತಮಿತವಾದ ನರ್ತನವೂ ಇದ್ದುದರಿಂದ ಪಾರಿಜಾತದ ಸಂಗೀತ ಸಂಗೀತದ ಪೂರ್ಣ ಸ್ವರೂಪವನ್ನು ಪಡೆದುದು ಎಂದು ಹೇಳಬಹುದು. ಇಲ್ಲೇ ಒಂದು ಮಾತು ನಾನು ಕೇಳಿದ್ದು, ಎಲ್ಲೇ ಪಾರಿಜಾತ ನಾಟಕಗಳು ಅಥವಾ ಪಾರಿಜಾತ ಆಗ್ತದ, ಅದಾದ ಮೇಲೆ ಮರುದಿವಸ ಆ ಪಾರಿಜಾತ ಸಂಬಂಧ ಬಗ್ಗೆ ಮುಂದೆ ಚರ್ಚೆ ಮಾಡ್ತೇನೆ ನಾನು, ಆ ಜಾತ್ರೆಗೂ ಮತ್ತು ಪಾರಿಜಾತದ ಸಂಬಂಧಕ್ಕೆ. ಅಲ್ಲಿ ಕೇವಲ ಪಾರಿಜಾತದ ಹಾಡುಗಳನ್ನು ಹಾಡ್ತಾ ಇದ್ರು. ಅದಕ್ಕೆ ಪಾರಿಜಾತದ ಸಂಗೀತ ಕಾರ್ಯಕ್ರಮ ಅಂತ ಕರೀತಾ ಇದ್ರು. ಅಂದರೆ ಪಾರಿಜಾತದಲ್ಲಿ ಅಭಿನಯಕ್ಕೆ ಎಷ್ಟು ಮಹತ್ವ ಇತ್ತೋ ಅಷ್ಟೇ ಅಭಿನಯ ಸಂಗೀತಕ್ಕೂ ಇತ್ತು. ಸಂಗೀತ ಮತ್ತು ಅಭಿನಯ, ಅದರ ಜೊತೆಗೆ ಭಕ್ತಿ, ಇದು ಕೂಡಿದಂತಹ ಒಂದು ಆಟ ಆಗಿತ್ತು ಕೃಷ್ಣ ಪಾರಿಜಾತ. ಮುಂದಿನದನ್ನು ನಾಳೆ ನೋಡೋಣಂತ. ನಮಸ್ಕಾರ.